ಅತ್ತೆಯ ಮದುವೆ ಒಂದು ವಿಭಿನ್ನವಾದ ಕತೆ. ಪದ್ಮಾರವರು ಹೊರಗಡೆ ಸುರಿಯುತ್ತಿದ್ದ ಮಳೆಯನ್ನು ಕಿಟಕಿಯ ಬಳಿ ಕೂತು ಆನಂದಿಸ್ತಾ ಇದ್ರು. ಸಮಯ ಸಂಜೆ ನಾಲ್ಕರ ಹೊತ್ತು. ಅಷ್ಟರಲ್ಲಿ ಅವರ ಮೊಬೈಲ್ಗೆ ಯಾರದ್ದೋ ಕರೆ ಬರುತ್ತೆ. ತಕ್ಷಣ ಅಲ್ಲಿಂದ ಎದ್ದು ತಮ್ಮ ರೂಮಿಗೆ ಹೋಗಿ ಬಾಗಿಲು ಹಾಕಿ ಮಾತನಾಡ್ತಾ ಇದ್ರು. ಮೊದಮೊದಲು ಇದರ ಬಗ್ಗೆ ಅಷ್ಟೊಂದು ಗಮನ ಕೊಡದ ಸೊಸೆ ಪೂಜಾಳಿಗೆ ಬರುಬರುತ್ತಾ ಅತ್ತೆಗೆ ಪ್ರತಿದಿನ ಅದೇ ಹೊತ್ತಿಗೆ ಬರುತ್ತಿದ್ದ ಕಾಲ್ನ ಬಗ್ಗೆ ಸ್ವಲ್ಪ ಸಂಶಯ ಬರಲು ಶುರುವಾಗುತ್ತೆ. ಯಾಕಂದ್ರೆ ಬೇರೆ ಸಮಯದಲ್ಲಿ ಫೋನ್ ಬಂದ್ರೆ ಅವರು ಹೊರಗಡೆ ಕೂತು ಮಾತನಾಡ್ತಾ ಇದ್ರು. ಆದರೆ ಸಂಜೆ ನಾಲ್ಕು ಗಂಟೆಯ ಹೊತ್ತಿಗೆ ಬರ್ತಾ ಇದ್ದ ಕಾಲ್ನ ಮಾತ್ರ ಎದ್ನೋ ಬಿದ್ನೋ ಅಂತ ಫೋನ್ ಹಿಡಿದು ರೂಮಿಗೆ ಹೋಗಿ ಗಂಟೆಗಟ್ಟಲೆ ಮಾತನಾಡ್ತಾ ಇದ್ರು. ಇದನ್ನು ಗಂಡ ಅಲೋಕ್ನ ಬಳಿ ಹೇಳಿದಾಗ, ನಿನ್ ಮಾತಿನ ಅರ್ಥ ಏನು? ಹಾಗಲ್ಲ ರೀ, ಮನೆಯಲ್ಲಿ ನಮ್ಮನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ? ಅದಲ್ಲದೆ ನೀವು ಬೆಳಿಗ್ಗೆ ಆಫೀಸ್ಗೆ ಹೋದರೆ ಬರುವಾಗ ಸಂಜೆ ಆಗುತ್ತೆ. ದಿನ ಇಡೀ ಅತ್ತೆನ ಬಿಟ್ಟರೆ ನಾನೊಬ್ಳೇ ಇರೋದು ತಾನೆ. ಅಂಥದ್ರಲ್ಲಿ ಫೋನ್ ಹಿಡಿದು ರೂಮಿಗೆ ಓಡುವ ಅಗತ್ಯ ಏನಿದೆ? ನನ್ನ ಎದುರೇ ಮಾತನಾಡಬಹುದಲ್ಲ. ಈ ವಯಸ್ಸಿನಲ್ಲಿ ಅಂತಹ ಸೀಕ್ರೆಟ್ ಏನು? ಸೀಕ್ರೆಟು ಇಲ್ಲ, ಮಣ್ಣಂಗಿಟ್ಟೇನೂ ಇಲ್ಲ, ಎಲ್ಲ ನಿನ್ನ ಭ್ರಮೆ. ಅಮ್ಮನಿಗೆ ಮೊದಲಿನಿಂದಲೂ ಗೆಳತಿಯರು ಹೆಚ್ಚೆ. ಯಾರೋ ಫೋನ್ ಮಾಡಿರಬಹುದು, ಅವರಿಗೆ ಖಾಸಗಿತನ ಬೇಕು ಅಂತ ರೂಮಿಗೆ ಹೋಗಿ ಮಾತನಾಡಿರಬಹುದು. ನೀನ್ಯಾಕೆ ಅದರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದ್ಯಾ? ಅತ್ತೆಯ ಬಗ್ಗೆ ಪತ್ತೇದಾರಿ ಕೆಲಸ ಮಾಡುವ ಬದಲು ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊ. ಅಯ್ಯೋ ದೇವ್ರೆ, ನಾನೇನು ಪತ್ತೇದಾರಿ ಕೆಲಸ ಮಾಡಿದೆ? ಒಂದು ಸಲ ಎರಡು ಸಲ ಸರಿ, ಆದರೆ ಪ್ರತಿದಿನ ಇದೇ ಆಯಿತು. ಅದಕ್ಕೆ ನಿಮಗೂ ಗೊತ್ತಿರಲಿ ಅಂತ ಹೇಳಿದೆ ಅಷ್ಟೇ. ಸರಿ, ಹೇಳಿದೆ ತಾನೆ, ಇವಾಗ ಹೋಗಿ ನನಗೆ ಒಂದು ಲೋಟ ಕಾಫಿ ತಂದ್ಕೊಡು. ಪೂಜಾ ಉಫ್ ಅಂತ ಮುಖ ಮಾಡಿಕೊಂಡು ಅಡುಗೆ ರೂಮಿಗೆ ಹೋಗ್ತಾಳೆ. ಪದ್ಮಾರವರು, ಅಲೋಕ್ ಈಗ ಬಂದಿಯ ಆಫೀಸ್ನಿಂದ, ಕಾಫಿ ತರ್ಲಾ? ಬೇಡಮ್ಮ, ಪೂಜಾ ತರ್ತಾಳೆ, ನೀನ್ ಬಾ ಕೂತ್ಕೋ. ಸರಿ ಅಂತ ಮಗನ ಪಕ್ಕ ಬಂದು ಕೂರ್ತಾರೆ ಪದ್ಮಾರವರು. ಅಮ್ಮ, ಯಾರ ಜೊತೆ ಮಾತನಾಡ್ತಾ ಇದ್ದೆ? ಯಾವತ್ತೂ ಕೇಳದ ಮಗ ಇವತ್ತು ಸಡನ್ನಾಗಿ ಕೇಳಿದಾಗ ಪದ್ಮಾರವರು ಸ್ವಲ್ಪ ತಡಬಡಿಸುತ್ತಾರೆ. ಅದು ನನ್ನ ಗೆಳತಿ ವನಜ ಫೋನ್ ಮಾಡಿದ್ಲು ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾರೆ. ತಾಯಿಯ ಈ ನಡವಳಿಕೆ ನೋಡಿ ಅಲೋಕ್ಗೆ ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಆದರೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದಿನ ರಜೆ ಅಂತ ಅಲೋಕ್ ಮನೆಯಲ್ಲೇ ಇರ್ತಾನೆ. ಆಗ ಪದ್ಮಾರವರು ಸೊಸೆಯನ್ನು ಕರೆದು, ಪೂಜಾ, ನಾನು ಮಾರ್ಕೆಟ್ಗೆ ಹೋಗಿ ಬರ್ತೇನೆ. ಅಮ್ಮ, ನನಗೂ ಮನೆಯಲ್ಲಿ ಕೂತು ಕೂತು ಬೇಜಾರಾಗ್ತಾ ಇದೆ, ನಡಿಯಮ್ಮ ನಾನು ಬರ್ತೇನೆ ಅಂತ ಅಲೋಕ್ ಹೇಳಿದಾಗ, ಅಯ್ಯೋ ಯಾಕೆ ಸುಮ್ಮನೆ ನಿನಗೆ ತೊಂದರೆ, ಅದಲ್ಲದೆ ಮನೆಯಲ್ಲಿ ಪೂಜಾ ಒಬ್ಳೇ ಇರ್ತಾಳೆ. ಅಯ್ಯೋ ಅಮ್ಮ, ಅವಳೇನು ಚಿಕ್ಕ ಮಗುನ, ನನಗೂ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರೋಣ. ಬೇಡಪ್ಪ, ಮೊದಲು ನೀನು ಹೋಗಿ ಬಾ, ಆಮೇಲೆ ನಾನು ಹೋಗ್ತೇನೆ.
ಆಯ್ತು ಬಿಡಮ್ಮ, ಮೊದಲು ನೀನೇ ಹೋಗು ಸರಿ ಅಂತ ಪದ್ಮಾರವರು ಮಾರ್ಕೆಟ್ಗೆ ಹೊರಡ್ತಾರೆ. ಇತ್ತ ಮಗ ಸೊಸೆ ಮುಖ ಮುಖ ನೋಡ್ಕೋತಾರೆ. ಅಮ್ಮ ಯಾಕೆ ನನ್ನ ಜೊತೆ ಬರಲು ಹಿಂದೇಟು ಹಾಕಿದ್ರು? ಏನಾದರೂ ಸರ್ಪ್ರೈಸ್ ಪ್ಲಾನ್ ಮಾಡ್ತಾ ಇರಬಹುದಾ? ಅದೇ ರೀ ನನಗೂ ಅನುಮಾನ ಇದ್ರೂ ಇರಬಹುದು ಅಂತ ಸುಮ್ಮನಾಗ್ತಾರೆ. ಈಗ ಪ್ರತಿದಿನ ಪದ್ಮಾರವರಿಗೆ ಮನೆಯಿಂದ ಹೊರಗೆ ಹೋಗುವುದು ರೂಢಿಯಾಗಿತ್ತು. ಮೊದಲೆಲ್ಲ ಗಂಟೆಗಟ್ಟಲೆ ಫೋನಲ್ಲಿ ಹರಟೆ ಹೊಡಿತಾ ಇದ್ದವರು ಈಗ ಪ್ರತಿದಿನ ನೀಟಾಗಿ ಸೀರೆ ಉಟ್ಟು ಹೊರಗಡೆ ಹೋಗ್ತಾ ಇದ್ರು. ಮತ್ತೊಮ್ಮೆ ಅನುಮಾನದ ಹೊಗೆಯಾಡುತ್ತೆ ಪೂಜಾಳಿಗೆ. ಅಲೋಕ್ನಲ್ಲಿ ಹೇಳಿದ್ರೆ ಮತ್ತೊಮ್ಮೆ ಅವನ ಬಾಯಿಂದ ಬೈಗುಳ ಕೇಳಬೇಕು ಎಂಬುದು ಪೂಜಾಳಿಗೆ ಗೊತ್ತಿತ್ತು. ಹಾಗೆ ಅತ್ತೆಯನ್ನು ಹಿಂಬಾಲಿಸಿಕೊಂಡು ಹೋಗುವ ಧೈರ್ಯನೂ ಅವಳಿಗೆ ಇರಲಿಲ್ಲ. ಒಂದು ವೇಳೆ ಸಿಕ್ಕಾಕೊಂಡ್ರೆ ಸುಮ್ಮನೆ ರಗಳೆ ಯಾಕೆ ಅಂತ ಸ್ವಲ್ಪ ದಿನ ಸುಮ್ಮನೆ ಇರ್ತಾಳೆ. ಸಂಜೆ ನಾಲ್ಕು ಗಂಟೆಗೆ ಪದ್ಮಾರವರು ಮನೆ ಬಿಟ್ಟರೆ ಮತ್ತೆ ಮನೆ ಸೇರ್ತಾ ಇದ್ದದ್ದು ಸಂಜೆ ಆರರ ಹೊತ್ತಿಗೆ. ಅದೇ ಸಮಯಕ್ಕೆ ಅಲೋಕ್ ಕೂಡ ಬರ್ತಾ ಇದ್ರಿಂದ ಅವನು ಬರುವ ಮುಂಚೆ ಮನೆಗೆ ಬಂದು ಸೇರ್ಕೋತಾ ಇದ್ರು. ಹೀಗೆ ತಿಂಗಳು ಕಳೆಯುತ್ತೆ. ಒಂದಿನ ಅಲೋಕ್ ಆಫೀಸ್ನಿಂದ ಸ್ವಲ್ಪ ಬೇಗ ಬರ್ತಾನೆ. ತಾಯಿ ಮನೆಯಲ್ಲಿ ಇಲ್ಲದ್ದನ್ನು ನೋಡಿ ಹೆಂಡತಿಯಲ್ಲಿ, ಪೂಜಾ ಅಮ್ಮ ಎಲ್ಲಿ? ನನ್ಗೇನು ಗೊತ್ತು, ನಿಮ್ಮ ಅಮ್ಮನ ಹತ್ರನೇ ಕೇಳಿ. ಅವರೇನು ನನಗೆ ಎಲ್ಲಿಗೆ ಹೋಗ್ತೇನೆ, ಯಾರ ಜೊತೆ ಹೋಗ್ತೇನೆ ಅಂತ ಹೇಳಿ ಹೋಗ್ತಾರ? ಅಯ್ಯೋ ರಾಮ, ಸುಮ್ಮನೆ ಕೇಳಿದೆ ಮಾರಾಯ್ತಿ, ಅದಕ್ಕೆ ಯಾಕೆ ಕೊಂಕು ಮಾತನಾಡ್ತೀಯ? ಇಲ್ಲೇ ಎಲ್ಲೋ ಹೋಗಿರ್ಬಹುದು, ಬರ್ತಾರೆ ಬಿಡು. ಪಾಪ ಅವರಿಗೂ ಮನೆಯಲ್ಲಿ ಕೂತು ಕೂತು ಬೇಜಾರಾಗಿರ್ಬಹುದು, ಅದಕ್ಕೆ ಯಾರನ್ನೂ ಭೇಟಿಯಾಗಲು ಹೋಗಿರ್ಬೇಕು. ಅವರಿಗೇನು ಗೆಳತಿಯರು ಕಮ್ಮಿನಾ? ನೀನ್ಯಾಕೆ ಸುಮ್ಮನೆ ನನ್ನ ಮೇಲೆ ರೇಗಾಡ್ತೀಯ? ಇನ್ನೇನು ಮತ್ತೆ, ನಿಮ್ಮಮ್ಮ ಪ್ರತಿದಿನ ಸಂಜೆ ನಾಲ್ಕು ಗಂಟೆಗೆ ಹೊರಡ್ತಾರೆ, ನೀವು ಬರುವ ಸ್ವಲ್ಪ ಮುಂಚೆ ಬಂದು ಮನೆ ಸೇರ್ಕೋತಾರೆ. ಒಂದು ತಿಂಗಳಿನಿಂದ ಇದೇ ನಡೀತಾ ಇದೆ. ಒಂದ್ಸಲ ಎರಡು ಸಲ ಗೆಳತಿಯರನ್ನು ನೋಡಲು ಹೋಗಿರಬಹುದು ಅಂತ ಅನ್ಕೋಬಹುದು, ಆದರೆ ಪ್ರತಿದಿನ ಸಿಗುವ ಗೆಳತಿ ಯಾರಪ್ಪ ಅದು? ಏನು ದಿನಾ ಹೋಗ್ತಾರಾ? ಮತ್ತ್ಯಾಕೆ ನೀನು ನನಗೆ ಹೇಳಲಿಲ್ಲ? ಯಾಕೆ ನಿಮ್ಮ ಹತ್ರ ಹೇಳಿ ಬೈಸ್ಕೊಳಕ್ಕ? ನನ್ಗ್ಯಾಕೆ ಬೇಕು ನಿಮ್ಮ ತಾಯಿ ಮಗನ ಉಸಾಬರಿ? ಇವಾಗ ಬರ್ತಾರಲ್ಲ ಅವರನ್ನೇ ಕೇಳಿ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಅಲೋಕ್ ಅಮ್ಮ ಎಲ್ಲಿ ಹೋಗಿರಬಹುದು ಅಂತ ಯೋಚನೆಯಲ್ಲಿ ಮುಳುಗಿರುವಾಗ ಪದ್ಮಾರವರು ಮನೆಗೆ ಬರ್ತಾರೆ. ಮಗ ಆಫೀಸ್ನಿಂದ ಬೇಗ ಬಂದದ್ದು ನೋಡಿ ಸ್ವಲ್ಪ ಗಲಿಬಿಲಿ ಆಗ್ತಾರೆ. ಅಮ್ಮ ಎಲ್ಲಿ ಹೋಗಿದ್ದೆ? ಇಲ್ಲೇ ಮಾರ್ಕೆಟ್ ಹತ್ರ ಕಣೋ. ಅಲೋಕ್ಗೆ ಅಮ್ಮನಲ್ಲಿ ಕೇಳಲು ತುಂಬಾ ಪ್ರಶ್ನೆ ಇತ್ತು. ಆದರೂ ಅವರ ಮೇಲೆ ಸಂಶಯ ಪಡುವುದಾಗಲಿ ಅವರ ಬಗ್ಗೆ ಪತ್ತೇದಾರಿ ಕೆಲಸ ಮಾಡುವುದಾಗಲಿ ಅವನಿಗೆ ಇಷ್ಟ ಇರಲಿಲ್ಲ. ಯಾಕಂದರೆ ಅಮ್ಮ ತನ್ನನ್ನು ಚಿಕ್ಕಂದಿನಿಂದ ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಅವನಿಗೆ ಗೊತ್ತಿತ್ತು. ಹಾಗಾಗಿ ಏನೂ ಕೇಳದೆ ಸುಮ್ಮನಾಗ್ತಾನೆ.
ಒಂದು ಭಾನುವಾರದಂದು ಅಲೋಕ್ ಹಾಗೂ ಪೂಜಾ ತಿರುಗಾಡಲೆಂದು ಹೊರಗಡೆ ಹೋಗ್ತಾರೆ. ಅಲ್ಲಿ ಇಲ್ಲಿ ಸುತ್ತಿ ಮಧ್ಯಾಹ್ನ ಊಟಕ್ಕೆಂದು ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಊಟ ಆರ್ಡರ್ ಮಾಡಿದವರು ಹಾಗೆ ಸುಮ್ಮನೆ ಮಾತನಾಡ್ತಾ ಇರುವಾಗ ಪೂಜಾಳ ದೃಷ್ಟಿ ತನ್ನ ಎದುರಲ್ಲಿದ್ದ ಟೇಬಲ್ನ ಮೇಲೆ ಹೋಗುತ್ತೆ. ಅಲ್ಲಿ ಪದ್ಮಾರವರು ಯಾವುದೋ ಗಂಡಸಿನ ಜೊತೆ ಹರಟೆ ಹೊಡೆಯುತ್ತಾ ನಗಾಡುತ್ತಾ ಊಟ ಮಾಡ್ತಾ ಇದ್ರು. ಪೂಜಾ ಅತ್ತ ಕಡೆನೇ ನೋಡುತ್ತಾ, ನಾವು ಅಂದ್ಕೊಂಡಿರುವುದು ಸರೇನೇ ಅಲೋಕ್, ಅತ್ತೆ ನಮಗೊಂದು ದೊಡ್ಡದಾದ ಸರ್ಪ್ರೈಸ್ನೇ ಕೊಟ್ಟಿದ್ದಾರೆ, ಏನೇ ನಿನ್ನ ಮಾತಿನ ಅರ್ಥ ಅಂತ ಅವಳು ನೋಡ್ತಾ ಇದ್ದ ಕಡೆನೇ ತಿರುಗುತ್ತಾನೆ. ಅಮ್ಮ ಯಾರದ್ದೋ ಜೊತೆ ಇಷ್ಟು ಸಲುಗೆಯಿಂದ ಇರೋದು ನೋಡಿ ಆಶ್ಚರ್ಯ ಪಡ್ತಾನೆ. ಅಷ್ಟರಲ್ಲಿ ಪದ್ಮಾರವರು ಕೂಡ ಮಗ ಹಾಗೂ ಸೊಸೆಯನ್ನು ನೋಡ್ತಾರೆ. ಅಲೋಕ್ ಹಾಗೂ ಪೂಜಾ ತಾಯಿ ಇದ್ದ ಟೇಬಲ್ನ ಕಡೆ ಹೋದಾಗ ಪದ್ಮಾರವರು, ನೀವೇನು ಇಲ್ಲಿ, ಯಾಕಮ್ಮ ಬರ್ಬಾರ್ದಿತ್ತ? ಅದ್ ಸರಿ, ನಾವೇನೋ ಊಟ ಮಾಡೋಣ ಅಂತ ಇಲ್ಲಿಗೆ ಬಂದ್ವಿ, ಅದೇನು ನೀನು ಯಾರಿಗೂ ಹೇಳದೆ ಬಂದಿದ್ದೀಯಾ? ಅವರ್ಯಾರು ನಿನ್ ಜೊತೆ ಇಷ್ಟೊಂದು ಕ್ಲೋಸ್ ಆಗಿರುವ ಹಾಗಿದೆ? ಓ, ಇವ್ರ ನಮ್ಮ ದೂರದ ಸಂಬಂಧಿ ಮುಖೇಶ್ ಅಂತ. ಹೌದಾ? ಆದ್ರೆ ನಾನ್ ಯಾವತ್ತೂ ಇವರನ್ನು ನೋಡೇ ಇಲ್ಲ. ಅದಲ್ಲದೆ ಮುಖೇಶ್ ಎಂಬ ಹೆಸರು ಕೂಡ ನಿನ್ ಬಾಯಿಂದ ಇಲ್ಲಿಯವರೆಗೂ ಬಂದಿರಲಿಲ್ಲ. ಅಚಾನಕ್ಕಾಗಿ ಸಂಬಂಧ ಏನಾದರೂ ಬೆಳೀತಾ, ಅದು ಕೂಡ ಇಷ್ಟು ಸಲಿಗೆಯಿಂದ, ಒಬ್ಬರ ತಟ್ಟೆಯಲ್ಲಿ ಕೈ ಹಾಕಿ ತಿನ್ನುವಷ್ಟು. ಅಮ್ಮ, ನಾವು ಮನೆಗೆ ಹೋಗ್ತಾ ಇದ್ದೇವೆ, ನಿನಗೆ ಯಾವಾಗ ಮನಸ್ಸಾಗುತ್ತೋ ಆವಾಗ ಮನೆಗೆ ಬಾ ಅಂತ ಹೇಳಿ ಸಿಟ್ಟಿನಿಂದ ಇಬ್ರು ಅಲ್ಲಿಂದ ಹೊರಡ್ತಾರೆ. ಮುಖೇಶ್, ಅದಕ್ಕೆ ನಾನು ಹೇಳ್ತಾ ಇದ್ದದ್ದು ಪ್ರತಿದಿನ ಭೇಟಿಯಾಗೋದು ಬೇಡ ಅಂತ. ನನ್ಗೇನು ಗೊತ್ತಿತ್ತು ಅವರು ಇಲ್ಲಿಗೆ ಬರ್ತಾರೆ ಅಂತ. ಸರಿ, ಇವಾಗ ಮನೆಗೆ ಹೋಗು, ಅವರು ನಿನ್ನ ಹತ್ರ ಪ್ರಶ್ನೆ ಏನಾದರೂ ಕೇಳಿದ್ರೆ ನಿಜಾನೇ ಹೇಳು, ಇನ್ನೂ ಮುಚ್ಚಿಟ್ಟು ಪ್ರಯೋಜನ ಇಲ್ಲ. ಅಯ್ಯೋ ದೇವ್ರೆ, ಅದು ನನ್ನಿಂದ ಸಾಧ್ಯವಿಲ್ಲ. ಸರಿ, ಹಾಗಾದ್ರೆ ನಾನೇ ಹೋಗಿ ಎಲ್ಲ ವಿಷಯ ಹೇಳ್ತೇನೆ. ಇಲ್ಲ ಮುಖೇಶ್, ಪ್ಲೀಸ್ ಆ ಥರ ಏನೋ ಮಾಡಬೇಡ. ನೋಡು ಪದ್ಮ, ಇನ್ನು ನಾನು ಸುಮ್ಮನಿರಲ್ಲ. ಮಕ್ಕಳಿಗೆ ಸಂಶಯ ಬಂದಾಗಿದೆ, ಅದನ್ನು ಬಗೆಹರಿಸುವುದು ನಮ್ಮ ಜವಾಬ್ದಾರಿ. ನಿನ್ನ ಬಗ್ಗೆ ಯಾರಾದರೂ ಸಂಶಯ ಪಡುವುದಾಗ್ಲಿ ಕೆಟ್ಟದಾಗಿ ಮಾತನಾಡುವುದಾಗ್ಲಿ ನನ್ನಿಂದ ಸಹಿಸಲು ಆಗೋದಿಲ್ಲ. ನಾನು ಹೋಗ್ತಾ ಇದ್ದೇನೆ ಅಷ್ಟೇ. ಮುಖೇಶ್ ಪದ್ಮಾರವರ ಮಾತು ಕೇಳದೆ ನೇರವಾಗಿ ಅವರ ಮನೆಗೆ ಹೋಗ್ತಾರೆ. ಪದ್ಮಾರವರು ಕೂಡ ಗಾಬರಿಯಿಂದ ಮುಖೇಶ್ರನ್ನು ಹಿಂಬಾಲಿಸ್ತಾರೆ. ಮುಖೇಶ್ನನ್ನು ನೋಡಿದ ಅಲೋಕ್, ಓ, ಮನೆಗೆ ಬರುವಷ್ಟು ಧೈರ್ಯ ಬಂತ? ನಾಚಿಕೆ ಆಗಲ್ವಾ ನಿಮಗೆ ಈ ವಯಸ್ಸಲ್ಲಿ? ಚೀಚಿ, ಯಾಕಪ್ಪ ನಮಗೆ ನಾಚಿಕೆ ಆಗಬೇಕು? ನಾವು ಏನ್ ತಪ್ಪು ಮಾಡಿದ್ದೇವೆ ಅಂತ ನಾಚಿಕೆ ಪಡಬೇಕು? ನಿಮ್ಮ ಅಮ್ಮ ಮಾಡಿದ ತ್ಯಾಗಕ್ಕ. ತ್ಯಾಗನ? ಏನ್ ತ್ಯಾಗ? ಎಲ್ಲ ತಾಯಂದಿರು ಅವರ ಮಕ್ಕಳಿಗೆ ಮಾಡಿದ್ದನ್ನೇ ನನ್ನ ತಾಯಿನೂ ಮಾಡಿದ್ದು. ನಿನ್ಗೊಂದು ವಿಷಯ ಗೊತ್ತಾ ಅಲೋಕ್? ಯಾವ ತಾಯಿಯೂ ಮಾಡದ ತ್ಯಾಗನ ಪದ್ಮ ನಿನ್ಗೋಸ್ಕರ ಮಾಡಿದ್ಲು. ಅಸಲಿಗೆ ಪದ್ಮ ನಿನ್ನ ತಾಯಿನೇ ಅಲ್ಲ. ಅಲೋಕ್ ಆಶ್ಚರ್ಯದಿಂದ, ಇದೇನು ಹೇಳ್ತಾ ಇದ್ದೀರಾ, ನಿಮ್ಗೆ ಹೇಗೆ ಗೊತ್ತು?
ಇದುವೇ ಸತ್ಯ. ಮೂವತ್ತು ವರ್ಷಗಳ ಹಿಂದೆ ಪದ್ಮ ಹಾಗೂ ನಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ನಿನ್ನ ತಂದೆ ತಾಯಿ ಅಂದರೆ ಪದ್ಮಾಳ ಅಕ್ಕ ಹಾಗೂ ಭಾವ ಒಂದು ಕಾರ್ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ರು. ಅದರಲ್ಲಿ ನೀನು ಹೇಗೋ ಬಚಾವಾದೆ. ಇದನ್ನು ನನ್ನ ಬಳಿ ಹೇಳಿದಾಗ ನಾನು ನಿನ್ನನ್ನು ಮಗನಾಗಿ ಸ್ವೀಕರಿಸಲು ತಯಾರಿದ್ದೆ. ಆದರೆ ಪದ್ಮ ಒಪ್ಪಲಿಲ್ಲ. ಎಲ್ಲಿ ಮದುವೆಯಾಗಿ ನಮಗೆ ಮತ್ತೆ ಮಕ್ಕಳಾದರೆ ನಿನ್ನ ಮೇಲೆ ಪ್ರೀತಿ ಕಡಿಮೆಯಾಗುತ್ತೆ ಎಂಬ ಭಯದಿಂದ ಅವಳು ನನ್ನನ್ನು ಮದುವೆಯಾಗಲು ನಿರಾಕರಿಸಿದ್ಲು. ಮದುವೆ ಆಗದೇನೆ ವಿಧವೆ ಎಂಬ ಪಟ್ಟ ಹೊತ್ತು ಎಲ್ಲಿ ಈ ವಿಷಯ ನಿನಗೆ ಗೊತ್ತಾಗಿ ಬಿಡುತ್ತೆ ಎಂಬ ಭಯದಿಂದ ಊರು ಬಿಟ್ಟು ಗೊತ್ತಿಲ್ಲದ ಊರಿಗೆ ಬಂದು ನಿನ್ನನ್ನು ಕಷ್ಟಪಟ್ಟು ಸಾಕಿ ಬೆಳೆಸಿದ್ಲು. ಪದ್ಮಾಳನ್ನು ಬಿಟ್ಟರೆ ನಾನು ಕೂಡ ಯಾರನ್ನು ಮದುವೆ ಆಗುವುದಿಲ್ಲ ಅಂತ ನಿರ್ಧರಿಸಿ ಹಾಗೇ ಇದ್ಬಿಟ್ಟೆ. ದೂರದಲ್ಲೇ ಇದ್ದುಕೊಂಡು ಅವಳ ಚಲನವಲನದ ಮೇಲೆ ಗಮನ ಇಟ್ಟಿದ್ದೆ. ನಿನ್ನ ಮದುವೆಯ ನಂತರ ಅವಳಿಗೆ ಒಂಟಿತನ ಕಾಡಲು ಶುರುವಾಯಿತು. ಅದು ಅವಳ ಗೆಳತಿಯರ ಮೂಲಕ ನನಗೆ ತಿಳಿಯಿತು. ಹಾಗಾಗಿ ಮತ್ತೆ ಅವಳ ಜೀವನದಲ್ಲಿ ಒಬ್ಬ ಗೆಳೆಯನಾಗಿ ಪ್ರವೇಶ ಮಾಡಬೇಕಾಯಿತು. ನಿನ್ನ ಜೀವನಕ್ಕಾಗಿ ಅವಳು ಅವಳ ಜೀವನವನ್ನೇ ಬಲಿ ಕೊಟ್ಲು. ಅಂಥವಳ ಮೇಲೆ ಅನುಮಾನ ಪಡುವುದು ಎಷ್ಟು ಸರಿ ಅಲೋಕ್? ಅವರ ಮಾತು ಕೇಳಿ ಅಲೋಕ್ ಹಾಗೂ ಪೂಜಾ ಸ್ತಬ್ಧರಾಗ್ತಾರೆ. ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲೋಕ್ ತಾಯಿಯನ್ನು ತಬ್ಬಿ, ನನ್ನ ಕ್ಷಮಿಸಿಬಿಡಮ್ಮ, ಹೆತ್ತವಳಿಗಿಂತ ಸಾಕಿದವಳು ಹೆಚ್ಚು. ಅಂಥದ್ರಲ್ಲಿ ನೀನು ನಿನ್ನ ಇಡೀ ಜೀವನವನ್ನೇ ನನಗಾಗಿ ಮುಡಿಪಾಗಿಸಿದೆ, ಕ್ಷಮಿಸಮ್ಮ ಅಂತ ತಾಯಿಯ ಕಾಲು ಹಿಡಿದಾಗ, ಇಲ್ಲ ಪುಟ್ಟ, ನಿನ್ನ ಮಾತಿನಿಂದ ನನಗೇನು ಬೇಜಾರಾಗಿಲ್ಲ. ನಿನ್ನ ಜಾಗದಲ್ಲಿ ಯಾರೇ ಇದ್ರೂ ಇದೇ ರೀತಿ ಪ್ರತಿಕ್ರಿಯಿಸ್ತಾ ಇದ್ರು. ನನ್ನದೇ ಎಲ್ಲ ತಪ್ಪು, ನಾನಿದನ್ನು ಮುಚ್ಚಿಟ್ಟಿದ್ದರಿಂದಲೇ ಎಲ್ಲನೂ ಆಗಿದ್ದು. ಸಾರಿ ಅತ್ತೆ, ಸುಮ್ಮನೆ ನಿಮ್ಮ ಮೇಲೆ ಅನುಮಾನ ಪಟ್ಟೆ. ಅಲೋಕ್, ನಮ್ಮ ಮೇಲೆ ಇವಾಗ ದೊಡ್ಡದೊಂದು ಜವಾಬ್ದಾರಿ ಇದೆ. ಏನದು ಪೂಜಾ? ಅತ್ತೆಯ ಮದುವೆ ಮಾಡಿಸೋದು. ಏನು ಮದ್ವೆನಾ? ಈ ವಯಸ್ಸಲ್ಲಿ ಮದುವೆ ಆದರೆ ಜನ ಏನು ಅಂದ್ಕೊಳ್ಳಲ್ಲ? ಬಿಡಿ ಅತ್ತೆ, ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಅವರ ಕೆಲಸನೇ ಅಷ್ಟು. ಆದರೆ ಈ ವಯಸ್ಸಲ್ಲಿ ಮದುವೆ ಹೇಗೆ? ಯಾಕಮ್ಮ ಚಿಂತೆ ಮಾಡ್ತೀಯ? ನೀನು ಪ್ರೀತಿಸಿದ ಮುಖೇಶ್ ಅಂಕಲ್ ಇದ್ದಾರಲ್ಲ. ನಾನಂತೂ ನಿಮ್ಮಮ್ಮನ ಮದುವೆ ಆಗಲು ಇವಾಗಲೂ ರೆಡಿ ಇದ್ದೇನೆ, ನಿಮ್ಮಮ್ಮ ಒಪ್ಕೋಬೇಕಷ್ಟೆ. ಮುಖೇಶ್ರ ಮಾತು ಕೇಳಿ ಪದ್ಮ ನಾಚಿಕೆಯಿಂದ ತಲೆ ತಗ್ಗಿಸ್ತಾರೆ. ಇನ್ನೇನು ಮಗ ಸೊಸೆ ಸೇರಿಕೊಂಡು ಪದ್ಮ ಹಾಗೂ ಮುಖೇಶ್ರ ಮದುವೆಯನ್ನು ಮಾಡಿ ಮುಗಿಸಿದ್ರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.